ಸಣ್ಣಜ್ಜೆ ಅವರು ವಿಜಯನಗರ ಜಿಲ್ಲೆದಿಂದ ಇದ್ದಾರೆ, ಅವ್ರ ಹತ್ರ ಕೂಡ ಮಾತಾಡೋಣ. ಸರ್, ತಾವು ಈಗಾಗಲೇ ಒಳ ಮೀಸಲಾತಿ ಬಗ್ಗೆ ಬಹಳಷ್ಟು ಹೋರಾಟಗಳು ಮಾಡ್ತಿದ್ರಿ, ಅಲ್ಲಿ ಅಲ್ಲಿ ಹೋರಾಟ ಮಾಡ್ತಿದ್ರಿ, ಎಲ್ಲೆಲ್ಲೋ ಹೋದ್ರಿ, ಎಷ್ಟೆಲ್ಲ ಮಾಡಿದ್ರು ಕೂಡ ಕೊನೆಗೆ ಏನಾಯ್ತು? ಭಿಕ್ಷುಕರು ಬಹಳ ಭಿಕ್ಷುಕನೇ ಅಂದಂಗಾಯ್ತು. ಏನ್ ಇದಕ್ಕೆಲ್ಲ ಕಾರಣ, ಯಾಕೆ ಹಿಂಗಾಯ್ತು? ಈಗ ಮುಂದಿನ ಹೋರಾಟ ಏನು ತಮ್ಮದು ಅನ್ನೋದು ತಿಳಿಸ್ಬೇಕು.
ನಾವು ಎರಡು ಸಾವಿರದ ಇಪ್ಪತ್ತ್ ಮೂರಲಿದ್ದನು ಸದಾಶಿವ ಆಯೋಗ ವರದಿನೂ ವಿರೋಧ ಮಾಡಿದ್ದಾರೆ. ಯಾಕಂದರೆ ಅಲೆಮಾರಿ ಸಮುದಾಯಗಳಿಗೆ ಅಲ್ಲಿ ಎಂಬತ್ತೊಂಬತ್ತು ಸಮುದಾಯಗಳನ್ನು ಸೇರಿಸಿ, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಎಂಬತ್ತೊಂಬತ್ತು ಸಮುದಾಯಗಳನ್ನು ಸೇರಿಸಿ ಒಂದು ಪರ್ಸೆಂಟ್ ಮಾಡಿತ್ತು. ಆದರೆ ನಾವು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಒಳಗೆ ಒಂಬತ್ತನೇ ತಿಂಗಳೊಳಗೆ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿದ್ದೀವಿ. ಯಾಕಂದರೆ ಅಲ್ಲೇ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ. ಅಲೆಮಾರಿಗಳನ್ನು ತಗೊಂಡೋಗಿ ಅಲೆಮಾರಿ ಅಲ್ಲದವ್ರನ್ನ ಸೋದರ ಸಮುದಾಯಗಳು, ಇಲ್ಲಿ ಮಾದಿಗ ಸಮುದಾಯ, ಛಲವಾದಿ ಸಮುದಾಯ, ಮತ್ತು ಬ ಲಂಬಾಣಿ ಸಮುದಾಯ, ಮತ್ತು ಕೊರ್ಮ ಕೊರತ ಸಮುದಾಯಗಳನ್ನು ಇಲ್ಲಿ ಸೇರಿಸಿ ನಮ್ಮನ್ನು ಎಂಬತ್ತೊಂಬತ್ತು ಸಮುದಾಯಗಳು ಸೇರಿಸಿದ್ದಕ್ಕೆ ನಮ್ಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದಕ್ಕೆ ಅನ್ಯಾಯ. ನಲವತ್ತೊಂಬತ್ತು ಸಮುದಾಯಗಳಿಗೆ ಮೂರು ಪರ್ಸೆಂಟ್ ಕೊಡ್ಬೇಕಂತೇಳಿ ನಾವು ಹಿಂದೆ ಮೂರು ವರ್ಷದಿಂದ ಹೋರಾಟ ಮಾಡಿದ್ದೀವಿ. ಮತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಕ್ಕಂಥ ದಲಿತ ಸಮುದಾಯಗಳು, ಸೋದರ ಸಮುದಾಯಗಳು, ಅವ್ರ ಜೊತೆ ಸದಾ ನಾವು ಹೋರಾಟ ಮಾಡ್ಕೊಂತ ಬಂದ್ವಿ. ಆಗಿಂದ ಈಗ ಸುಪ್ರೀಂ ಕೋರ್ಟ್ ಒಂದನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆ ಈ ಹೋರಾಟದನ ಚಾಟಿಯೇಟು ಸರ್ಕಾರಕ್ಕೆ ಬಿದ್ದಿದ್ದರಿಂದ ಘನ ಸರ್ ಘನ ನ್ಯಾಯಾಲಯವು ಸುಪ್ರೀಂ ಕೋರ್ಟು ಆಯಾ ಸರ್ಕಾರದ ಹಿಂದುಳಿದಂಥ ಸಮುದಾಯಗಳನ್ನು ಇದು ಪರಿಗಣಿಸಿ ನೀವು ಒಳ ಮೀಸಲಾತಿ ನೀಡ್ಬೋದು ಅಂತೇಳಿ ಸ್ಪಷ್ಟವಾಗಿ ಆ ತೀರ್ಮಾನ ಕೊಟ್ಟಿದೆ. ಹಾಗಾಗಿ ಆ ನಂತರ ಅವ್ರೇನು ಮಾಡ್ತಾರೆ ಅಂದರೆ ಕರ್ನಾಟಕ ಸರ್ಕಾರ ಆ ಸುಪ್ರೀಂ ಕೋರ್ಟನ್ನು ಪಾಲನೆ ಮಾಡಿಕೊಂಡು ಎ ನಾಗಮೋಹನ್ ದಾಸ್ ಅವರ ಆಯೋಗದ ಏಕಪೀಠ ಸದಸ್ಯರ ನಿವೃತ್ತ ನ್ಯಾಯಮೂರ್ತಿ ಆಯೋಗದ ಅವರನ್ನು ಕರ್ಕೊಂಡು ಅವರ ಆಯೋಗದ ಮುಖಾಂತರ ವರದಿಯನ್ನು ಮಾಡಿಸ್ತಾರೆ. ಪ್ರತಿ ಜಿಲ್ಲೆಯಿಂದ, ಪ್ರತಿ ತಾಲೂಕಿನಿಂದ, ಪ್ರತಿ ಜಿಲ್ಲೆಯಿಂದ ಪ್ರತಿ ತಾಲೂಕು ಹಳ್ಳಿ ಹಳ್ಳಿನ ಬಿಡದೆ ಅಲೆಮಾರಿಗಳನ್ನು ಮತ್ತು ಎಲ್ಲ ನೂರ ಒಂದು ಸಮುದಾಯಗಳನ್ನು ಅವರು ಸಮೀಕ್ಷೆ ದತ್ತಾಂಶಗಳನ್ನು ಇಟ್ಕೊಂಡು ಅವರು ಕೊಟ್ಟಂಥ ನಾಗಮೋಹನ್ ದಾಸ್ ಅವರ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಎಂಟು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಆ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿದ್ವಿ ಅಲೆಮಾರಿಗಳು. ಯಾಕಂದರೆ ನಮಗೆ ಹತ್ತೊಂಬತ್ತನೇ ಹದಿನೈದನೇ ತಾರೀಕಿಗೆ ಆಗಸ್ಟ್ ಹದಿನೈದರಿಂದ ಆವತ್ತು ಆ ನಮಗೆಲ್ಲ ಮಾಹಿತಿ ಕೊಟ್ಟಿದ್ದರು ನಾಗಮೋಹನ್ ದಾಸರು. ಓ ಇಲ್ಲಪ್ಪ, ನಿಮ್ಮ ನಲವತ್ತೊಂಬತ್ತು ಸಮುದಾಯಗಳು ಸೇರಿಸಿ ಮತ್ತು ಆಮೇಲೆ ನಮ್ಮ ಆದಿ ಕರ್ನಾಟಕ ಆದಿ ದ್ರಾವಿಡ ಸಮುದಾಯಗಳು, ಈ ಸಮುದಾಯಗಳು ಹತ್ತು ಸೋದರ ಸಮುದಾಯಗಳು ನಿಮ್ಮ ಜೊತೆಗೆ ಸೇರಿಸಿ ಐವತ್ತೊಂಬತ್ತು ಸಮುದಾಯಗಳನ್ನು ನಿಮ್ಮ ಜೊತೆಗೆ ಸೇರಿಸ್ತೀವಿ ಅಂತ ಹೇಳ್ಕೊಂಡು ಅದನ್ನ ಹೇಳಿದಕ್ಕೆ ಆಯಿತು. ಯಾಕಂದರೆ ನಮಗೆ ಧ್ವನಿ ಇಲ್ಲದ ಸಮುದಾಯಗಳು ನಮ್ಮಲ್ಲಿ ಪಾರ್ಲಿಮೆಂಟಲ್ಲಿ ಮಾತಾಡೋರೆಲ್ಲ, ಡಿಲ್ಲಿ ಒಳಗೆ ಮಾತಾಡೋರೆಲ್ಲ, ಈಗಲೂ ನಮ್ಮಲ್ಲಿ ಇರ್ತಕ್ಕಂಥ ಒಬ್ಬ ಮ ಎಮ್ ಎಲ್ ಇಲ್ಲ, ಸಚಿವರು ಇಲ್ಲದಕ್ಕೆ ಇರ್ಲಿ ಬಿಡಪ್ಪ, ನಮಗೇನು ಈಗ ಒದ್ರು ಒದಿಸ್ಕೋಬೇಕು, ತಿದ್ ಬಡ್ದು ಬಡಿಸ್ಕೋಬೇಕು, ಕೊಟ್ಟಷ್ಟು ತಿನ್ಲಾನ ಅಂತೇಳಿ ನಾವೆಲ್ಲರೂ ತೃಪ್ತರಾಗಿದ್ವಿ. ಆದರೆ ನಮಗೆ ಹತ್ತೊಂಬತ್ತನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಕ್ಯಾಬಿನೆಟ್ ಸಚಿವ ಸಂಪುಟದಲ್ಲಿ ನಾ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಆ ಮರಣ ಶಾಸನ ಬರೆದಿದೆ. ಆ ಮರಣ ಶಾಸನ ಯಾವ ಥರ ಬರೆದಿದೆ ಅಂದ್ರೆ ಹೇಳಿದ್ರೆ, ಅಲೆಮಾರಿಗಳು ಹಿಂದುಳಿದಂಥ ಸಮುದಾಯಗಳು, ಅಲೆಮಾರಿಗಳು ಇವತ್ತಿಗೂ ಕಟ್ಟಕಡಿಯಾದಂಥ ಹೀನಾಯ ಸ್ಥಿತಿಯಲ್ಲಿ ರಾಜಕೀಯ ಆಗಲಿ ಮತ್ತು ಉದ್ಯೋಗದಲ್ಲಿ ಆಗಲಿ ಶಿಕ್ಷಣದಿಂದ ವಂಚಿತರಾದಂಥ ಸಮುದಾಯಗಳು ಇಡೀ ಶತಶತಮಾನಗಳಿಂದ ನಾವು ಜೋಪಡಿಗಳಲ್ಲೇ ಈಗಲೂ ಜೀವನ ಮಾಡ್ತಾ ಇದ್ದೀವಿ. ಈಗಲೂ ಜೀವನ ಮಾಡ್ಕೊಂಡು ಯಾವುದೇ ಒಂದನ್ನ ಮೂಲಭೂತ ಸೌಲಭ್ಯಗಳು ವಂಚಿತರಾದವು ಅಂತ ಹೇಳಿದ್ರೆ ನಲವತ್ತೊಂಬತ್ತು ಸಮುದಾಯಗಳು. ಹಾಗಾಗಿ ಘನ ಸರ್ಕಾರ ಒಂದು ನಿರ್ಣಯ ತಗೋಬೇಕಾಗಿತ್ತು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಮೇರೆಗೆ ನಾಗಮೋಹನ್ ದಾಸರವರು ಸ್ಪಷ್ಟವಾಗಿ, ವೈಜ್ಞಾನಿಕವಾಗಿ, ಸರಳ ಸರಳವಾಗಿ ಅವರು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಅಲೆಮಾರಿ ನಲವತ್ತೊಂಬತ್ತು ಸಮುದಾಯಗಳು ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಕಳೆದ್ರು ಇದುವರೆಗಾದ್ರೆ ಇವರಿಗೇನು ಮೂಲಭೂತ ಸೌಲಭ್ಯ ಸಿಕ್ಕಿಲ್ಲ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಎಲ್ಲಾ ರೀತಿಯಿಂದ ವಂಚಿತರಾಗಿದ್ದರಿಂದ ಇವರಿಗೆ ಮೊದಲಿನ ಎ ವರ್ಗದಲ್ಲಿನೇ ಇವರಿಗೆ ಒನ್ ಪರ್ಸೆಂಟ್ ಕೊಟ್ಟು ಐವತ್ತೊಂಬತ್ತು ಸಮುದಾಯಗಳನ್ನ ಅಲ್ಲಿ ಸೇರ್ಪಡೆ ಮಾಡಿದರು. ಆದರೆ ಐದು ವರ್ಗಗಳನ್ನು ಮಾಡ್ತಾರೆ, ಎ ಬಿ ಸಿ ಡಿ ಅಂತೇಳಿ. ಐದು ವರ್ಗದಲ್ಲಿ ಕೊರ್ಮ, ಕೊರ್ಚ, ಬೋವಿ ಲಂಬಾಣಿಗಳು ಮತ್ತು ಮಾದಿಗ ಸಮುದಾಯಗಳು, ಚಲವಾದಿ ಸಮುದಾಯಗಳು, ಅವು ಎರಡು ಇದನ್ನ ಮಾಡಿ ನಮ್ಮ ಎ ವರ್ಗದಲ್ಲಿ ನಮ್ಮನ್ನು ಗುರುತಿಸ್ತಾರೆ. ಯಾಕಂದ್ರೆ ಹಿಂದುಳಿದಂಥ ಸಮುದಾಯಗಳು, ಯಾಕಂದ್ರೆ ನಾಗಮೋಹನ್ ದಾಸ್ ಅವರು ಯಾಕಂದ್ರೆ ನಿವೃತ್ತ ನ್ಯಾಯಮೂರ್ತಿಗಳು, ಯಾಕಂದ್ರೆ ನಮಗೆ ನ್ಯಾಯ ಸಿಗುತ್ತೆ, ನ್ಯಾಯವಾಗಿ ಬದ್ಧವಾಗಿ ಅವರು ವರದಿ ಕೊಟ್ಟಿದ್ರು. ಹಾಗಾಗಿ ಹಿಂದೆ ನಡೆದಂಥ ಸಚಿವ ಸಂಪುಟದಲ್ಲಿ ಆ ಮುಖ್ಯಮಂತ್ರಿಗಳು ಮತ್ತೆ ಅವರ ಆ ಚೇಲಾಳಿಗಳು, ಸಚಿವರ ಹೆಸರುಗಳು ಹೇಳಲ್ಲ, ಯಾಕಂದ್ರೆ ನಮ್ಮನ್ನ ಅಲೆಮಾರಿಗಳಾಗಿ ಅಲೆಮಾರಿಗಳನ್ನ ಬದುಕಲಿಕ್ಕೆ ಮಾಡಿದಂಥ ಕುತಂತ್ರ ಅಂತ ಸಚಿವರುಗಳು ಆ ಅವರು ಹೋಗಿ ನಮ್ಮ ಅಲೆಮಾರಿಗಳ ಜೊತೆಗೆ ಅವರು ಹಾಕಿ ನಮಗೆ ಐದು ಪರ್ಸೆಂಟ್ ಕೊಡಿ ಅಂತ ಹೇಳಿಕೊಂಡು ಸೇರ್ಕೊಂಡು ಅವ್ರ ಕುತಂತ್ರಗಳು ಹಿಂದೆ ಎಲ್ಲ ನಡೆದಿರ್ಬೋದು. ಯಾಕಂದ್ರೆ ಅವರು ಡೈರೆಕ್ಟಾಗಿ ಸಚಿವ ಸಂಪುಟ ಯಾಕೆ ಮಾಡಬೇಕಾಗಿತ್ತು, ಸಚಿವ ಸಂಪುಟ ಮಾಡಬೇಕಾಗಿತ್ತು? ನಮ್ಮಂತ ಅಲೆಮಾರಿಗಳಿಗೆ ನ್ಯಾಯ ಕೊಡಲಿಲ್ಲ ಅಂದ್ರೆ ನೀವು ಯಾಕೆ ಸಚಿವ ಸಂಪುಟ ಮಾಡಬೇಕಾಗಿತ್ತು? ನೀವು ಯಾಕೆ ಸುಪ್ರೀಂ ಕೋರ್ಟನ್ನು ಪಾಲನೆ ಮಾಡಲಿಲ್ಲ? ನಾಗಮೋಹನ್ ದಾಸರ ವರದಿ ಯಾಕೆ ಮಾಡಲಿಲ್ಲ? ನೂರ ಮೂವತ್ತೈದು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ಕೊಂಡು ನಾವು ಕೊಟ್ಟಂಥ ಟ್ಯಾಕ್ಸಿನಲ್ಲಿ ನೀವು ಸರ್ವೆ ಮಾಡಿ ಅದೆಲ್ಲ ಇದು ಮಾಡ್ಕೊಂಡು ದತ್ತಾಂಶ ಪಡ್ಕೊಂಡು ಅದನ್ನು ಮಾಡಲಿಲ್ಲ ನೀವು. ನಿಮಗೆ ಸಾಮಾಜಿಕವಾಗಿ ಆ ನಿಮ್ಮ ನಿಮ್ಮಲ್ಲಿ ಬಾಯಲ್ಲಿರ್ತಕ್ಕಂಥದ್ದು ಆ ಸಂವಿಧಾನಬದ್ಧ ಅಂತ ಹೇಳ್ಕೊಂಡು ಬಾಯಿಂದ ಮಾತ್ರ ಸಂವಿಧಾನ ಇದೆ, ಬಾಯಲ್ಲಿ ಮಾತ್ರ ಅಲೆಮಾರಿಗಳನ್ನ ಕಡೆಗಾಣಿಸಿ ಅಲೆಮಾರಿಗಳಿಗೆ ಮರಣ ಶಾಸನ ಮಾಡಿ ಅಲೆಮಾರಿಗಳನ್ನ ಅಸ್ಪೃಶ್ಯರಿಗಿಂತ ಅಸ್ಪೃಶ್ಯರಾಗಿ ನೀವು ಬದುಕಲಿಕ್ಕೆ ಕೊಟ್ಟಂತ ನೀವು ಸಿದ್ದರಾಮಯ್ಯನವರು. ಯಾಕಂದ್ರೆ ಅಯ್ಯಿಂದ ಹೋರಾಟ, ಅಯ್ಯಿಂದ ಸಮುದಾಯಗಳು, ನಾನು ಯಾವತ್ತಿಗೂ ಬಡವರ ಫಲ, ಬಡವರು ಹಿಂದೆ ನಾನು ಇರ್ತೀನಿ ಅಂತ ಹೇಳ್ಕೊಂಡು ನೀವು ಯಾವತ್ತೂ ಎದೆ ಮುಟ್ಟಿ ಹೇಳ್ಕೊಂತೀರಿ. ಅದು ಮಾತು ಈಗಿನ ಕ್ಷಣಕ್ಕ, ಈಗಿನ ದಿನಕ್ಕ ನಮ್ಮನ್ನ ಅಲೆಮಾರಿಗಳನ್ನ ಬೀದಿಗೆ ನಿಂದ್ರಿಸಿ ಬೀದಿಯಲ್ಲಿ ಹೋರಾಟ ಮಾಡಿಸಿ ನಾವು ಇವತ್ತಿನ ದಿನ ಬುಡಗ ಜಂಗಮ ಆಗಿರ್ಬೋದು, ಸುಡುಗಾಡು ಸಿದ್ಧ ಆಗಿರ್ಬೋದು, ಸಿಂಧೋಳು ಸಮುದಾಯ ಆಗಿರ್ಬೋದು, ಹಲವು ಸಮುದಾಯಗಳು ಹಲವು ಸಮುದಾಯಗಳು ಬೀದಿಗಿಳಿದು ಜಿಲ್ಲೆಯಿಂದ ತಾಲೂಕಿಂದ ಜಿಲ್ಲೆ ಜಿಲ್ಲೆಯಲ್ಲಿ ತಾಲೂಕು ತಾಲೂಕಲ್ಲಿ ನಾವು ಜೋಪಡಿಗಳು ಹಾಕ್ಕೊಂಡು ಮತ್ತೆ ಆಮೇಲೆ ಭಿಕ್ಷಾಟನೆ ಮೂಲಕ ನಮ್ಮ ಕಲಾ ವೃತ್ತಿಗಳನ್ನ ವೃತ್ತಿ ಮುಖಾಂತರ ಇವತ್ತು ಆ ಮಾನ್ಯ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಹತ್ತೊಂಬತ್ತರಿಂದ ಮಾ ಮೊನ್ನೆ ಹೋದ ತಿಂಗಳಿಂದ ಹತ್ತೊಂಬತ್ತನೇ ಕ್ಯಾಬಿನೆಟ್ ಕ್ಯಾಬಿನೆಟ್ ಮುಗಿ ಮುಗಿದ ಮೇಲೆ ಆ ನಂತರ ಇದುವರೆಗಾದರೂ ನಾವು ಇಡೀ ಜಿಲ್ಲೆಯಿಂದ ಮೂವತ್ತೊಂದು ಜಿಲ್ಲೆಯಲ್ಲಿ ಇಷ್ಟು ದಿನ ಆದರೂ ನಮ್ಮ ನಲವತ್ತೊಂಬತ್ತು ಸಮುದಾಯಗಳು ನಮ್ಮ ಕುಲ ವೃತ್ತಿಗಳನ್ನು ಹಾಕ್ಕೊಂಡು ಬೀದಿಗಿಳಿದು ಭಿಕ್ಷಾಟನೆ ಮಾಡ್ಕೊಂತ ಮೂಲಕ ಅದನ್ನ ನಾವು ಪ್ರತಿಭಟನೆ ಮಾಡಿದ್ರು. ಧ್ವನಿ ಇಲ್ಲದ ಸರ್ಕಾರ, ಧ್ವನಿ ಕೇಳದ ಸರ್ಕಾರ ಅಂದ್ರೆ ನೀಚಗೆಟ್ಟ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರದ್ದು. ಯಾಕಂದ್ರೆ ಅವರಿಗೆ ಮತ ಬೇಕು, ಯಾಕಂದ್ರೆ ಅವ್ರ ಅಧಿಕಾರ ಬೇಕು. ಆ ಅಧಿಕಾರಕ್ಕಾಗಿ ಅವರು ನಡೆಸ್ತಕ್ಕಂಥ ಸಿದ್ದರಾಮಯ್ಯನವರೇ, ನಿಮ್ಗೊಂದು ಮಾತು ಹೇಳ್ತೀನಿ, ಮುಂದಿನ ದಿನಮಾನದಲ್ಲಿ ಇದು ಅಧಿಕಾರ ನಿನಗೆ ಶಾಶ್ವತ ಅಲ್ಲ. ಇವತ್ತು ನೀನು ಹುಟ್ಟಿದೆ ಅಂದಮೇಲೆ ಸಾವು ಬಂದೇ ಬರ್ತದೆ. ಹುಟ್ಟೋದು ಉಚಿತ, ಸಾಯೋದು ಮಾತ್ರ ಖಚಿತಾನೆ. ಆ ಸಾವಿನ ಹಿಂದೆ ಎಷ್ಟು ನೋವು ಅನುಭವಿಸಿದೆಯಾ ನಿನಗೆ ಗೊತ್ತು. ಅದಕ್ಕಿಂತ ನಾ ಹತ್ತು ಪಟ್ಟು ನಾವು ಅಲೆಮಾರಿಗಳು ಅನುಭವಿಸಿದೀವಿ. ಯಾಕಂದ್ರೆ ಇವತ್ತು ಗುಡಿ ಗುಂಡಾರದಲ್ಲಿ ಚಳಿ ಇದರಲ್ಲಿ ಇವತ್ತು ಇಪ್ಪತ್ತು ಸಾವಿರ ಜನಸಂಖ್ಯೆ ನಾವು ಫ್ರೀಡಂ ಪಾರ್ಕ್ ಒಳಗೆ ಸೇರಿದೀವಿ. ಯಾಕಂದ್ರೆ ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿದಾಗ ಎಲ್ಲಿ ಹೋಗಿತ್ತು ನಿನ್ನ ಧ್ವನಿ, ಎಲ್ಲಿ ಹೋಗಿತ್ತು ನಿನ್ನ ನೋಟ? ಯಾಕಂದ್ರೆ ನಿನ್ನ ಕಣ್ಣು ಕೇಳಲ್ವಾ, ಕಿವಿ ಕೇಳಲ್ವಾ, ಮತ್ತೆ ಕಣ್ಣು ನೋಟ ಇಲ್ಲ, ಏನ್ ಕುರುಡಾಗಿದ್ಯಾ, ಕಿವಿ ಇಲ್ದಂಗ ಆಗಿದ್ಯಾ? ಯಾಕಂದ್ರೆ ಅಲೆಮಾರಿಗಳು ಅಷ್ಟಂದ್ರೆ ಇದನ್ನ, ಯಾಕಂದ್ರೆ ನಮ್ಮ ಎಮ್ ಎಲ್ ಎಗಳು ಇಲ್ಲ ಅಂತ ಹೇಳಿ, ಧ್ವನಿ ಇಲ್ಲದಂತ ಸಮುದಾಯಗಳು ಸದನದಲ್ಲಿ ಮಾತಾಡಿಲ್ಲ ಅಂತೇಳಿ ಇದು ಮಾಡ್ತೀಯಾ? ಮತ್ತೆ ಆಮೇಲೆ ಸಚಿವ ಸಂಪುಟದಲ್ಲಿ ಕ್ಯಾಬಿನೆಟ್ ಅಲ್ಲಿ ಸಚಿವರು ಯಾರು ಮಾತಾಡಲಿಲ್ಲ ಅಂತ ಕೇಳ್ತೀಯಾ? ನೀನ್ ನೇರವಾಗಿ ಮಾತಾಡ್ತೀಯಲ್ಲಯ್ಯ. ನೀನು ಬಡವರ ಪರ ಆಗಿದ್ರೆ, ಮುಖ್ಯಮಂತ್ರಿ ಆಗಿದ್ರೆ, ನೀನು ತಲೆ ಎತ್ತಿ ನಡೀಬೇಕಾದಂಥ ವ್ಯಕ್ತಿ ಆಗಿದ್ರೆ, ಮುಂದಿನ ದಿನಮಾನಗಳಲ್ಲಿ ನೀನು ಆ ಹಿಂದೆ ನಡೆದಂಥ ಆ ಮುಖ್ಯಮಂತ್ರಿಗಳು ದೇವರಾಜ ಅರಸು ಅವರು ಅವರಿಗೆ ಭೂ ಒಡೆತನ ಯೋಜನೆಗಳು ಮತ್ತೆ ಭೂ ಹುಳಿವನೆ ಭೂಮಿ ಹೊಡಿ ಅಂತೇಳಿ ಕಾಯ್ದೆಗಳು ಮಾಡ್ಬೇಕಾದ್ರೆ ಇದೇ ತರ ನೂರಾರು ಜನಗಳನ್ನ ಅವ್ರನ್ನ ಅತಿ ಹೆಚ್ಚು ಅವರಿಗೆ ಒತ್ತಡ ಹಾಕಿದ್ರು. ಆದ್ರೆ ಈ ಅವರು ಯಾಕಂದ್ರೆ ಮರಣ ಆಗಿದ್ದಾರೆ, ಅವರು ಯಾವತ್ತೂ ಜೀವಂತವಾಗಿದ್ದಾರೆ. ದೇವರಾಜ ಅರಸು ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿ ಅವರ ಅಲೆಮಾರಿಗಳಿಗೆ ಹಿಂದೆ ಮಾಡಿದಂಥ ಕೆಲಸ ಮತ್ತೆ ಆಮೇಲೆ ಅಲೆಮಾರಿಗಳ ಪರವಾಗಿ ಅವರು ಹಿಂದುಳಿದಂಥ ಒ ಬಿ ಸಿ ಅಲೆಮಾರಿ ನಲವತ್ತಾರು ಸಮುದಾಯಗಳಿಗೆ ಶ್ರೇಷ್ಠತವಾಗಿ ಅವರು ಮೀಸಲಾತಿ ಕೊಟ್ಟಿದ್ರು ಅವ್ರ ಅಲೆಮಾರಿಗಳಿಗೆ. ಆದ್ರೆ ಆಗಿನ ದಿನಮಾನದಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿಗಳು ಇದ್ದಾಗ ಅವಾಗ ಇವೇ ಯೋಜನೆಗಳನ್ನು ಮಾಡ್ಬೇಕಾದ್ರೆ ಎಷ್ಟು ಒತ್ತಡ ಹಾಕಿದ್ರು ಅದು ಹಿಂದೆ ಜಗ್ಲಿಲ್ಲ, ಯಾರಿಗೂ ತಲೆ ಬಾಗ್ಲಿಲ್ಲ, ನೇರ ನೇರವಾಗಿ ಕೆಲಸ ಮಾಡಿದ್ರು. ನೀವು ಅದೇ ಕೆಲಸ ಮಾಡಬೇಕು. ಯಾಕಂದ್ರೆ ಸಣ್ಣ ಸಮುದಾಯಗಳು, ಧ್ವನಿ ಇಲ್ಲದ ಸಮುದಾಯಗಳು ನೀವು ಧ್ವನಿ ಕೊಟ್ಟು ಮಾತಾಡಬೇಕು. ಸಿದ್ದರಾಮಯ್ಯ ಅವರೇ, ಈ ದಿನ ಮಾತ್ರ ನಾವು ಇವತ್ತು ನೀವೇನ್ ಹೇಳಿದ್ರಿ, ಇವತ್ತಿನ ದಿನ ಮಾತ್ರ ಇದು ಪಿ ಡಿ ಎಂ ಪಾರ್ಕ್ಗಳು ಮಳೆ ಬಂದಿದ್ದಕ್ಕೆ ನಮ್ಮ ಸಮುದಾಯಗಳು ಇವತ್ತು ಜೋಪಡಿಗಳನ್ನ ಅಲ್ಲಿ ಬಿಟ್ಟು ಬಂದಾರೆ. ಅವ್ರ ಮಕ್ಕಳನ್ನು ಬಿಟ್ಟು ಬಂದು ನಮ್ಮ ವೇಷಭೂಷಣಗಳನ್ನ ಅಲ್ಲಿ ತೊಯ್ತೇವೆ ಅಂತ ಹೇಳ್ಕೊಂಡು ಗಾಬರಿಯಿಂದ ಇವತ್ತು ಹೋಗಿದ್ದಾರೆ. ನೀನೇನೋ ಚೇರ್ ಖಾಲಿ ಅದಾವ ಅಂತ ಹೇಳ್ಕೊಂಡು ನೀನು ಹಿಂದೆ ಸರಿಬೇಡ. ನೀನು ಡಿಲ್ಲಿ ಮಟನು ನಮ್ಮ ವೇಷಗಳನ್ನ ಹಾಕೊಂಡು ಡೆಲ್ಲಿ ಮಠ ಹೋಗಿ ರಾಷ್ಟ್ರಪತಿನೂ ಮತ್ತು ರಾಜ್ಯಪಾಲರನ್ನು ಮತ್ತು ಪ್ರಧಾನಮಂತ್ರಿನೂ ಕೇಳಿ ನಾವು ನಿಮ್ಮ ಡೆಲ್ಲಿ ಸುಪ್ರೀಂ ಕೋರ್ಟ್ ಒಳಗೆ ನಾವು ಭಿಕ್ಷೆ ಬೇಡಿಕೆ ಹೋಗಿ ಪಾದಯಾತ್ರೆ ಮಾಡ್ಕೊಂತಾರೆ ನಾವು ನ್ಯಾಯ ಕೊಡ್ತೀವಿ. ನಾವು ನ್ಯಾಯಾಲಯಕ್ಕೆ ಹೋಗೋದು ಸಿದ್ಧ, ನಾವು ಹೋರಾಡೋಕ್ಕೂ ಸಿದ್ಧ. ಯಾಕಂದ್ರೆ ಜಗತ್ತಿನಲ್ಲಿ ಸಂಸ್ಕೃತಿಯನ್ನು ಕಾಪಾಡಿದಂಥ ಯಾವ್ದಾದ್ರು ವೇಕೆ ಇದ್ರೆ ನಲವತ್ತೊಂಬತ್ತು ಸಮುದಾಯಗಳು ನಮ್ಮ ವೇಷಭೂಷಣಗಳು ಸಂಸ್ಕೃತಿನ ಎಲ್ಲ ರೀತಿಯಿಂದ ಬೆಳೆಸ್ಕೊಂತ ಬಂದಿದ್ದು. ಹಿಂದೆ ಹನ್ನೆರಡನೇ ಶತಮಾನದಿಂದ ಈ ಇಪ್ಪತ್ತೊಂದನೇ ಶತಮಾನವರೆಗೂ ಏನಾದರೂ ಸಂಸ್ಕೃತಿ ಉಳಿದೈತಂದ್ರೆ ನಮ್ಮ ಅಲೆಮಾರಿ ಸಮುದಾಯಗಳಿಂದ. ಮುಖ್ಯಮಂತ್ರಿಗಳೇ, ನಲವತ್ತೊಂಬತ್ತು ಸಮುದಾಯಗಳ ಸಂಸ್ಕೃತಿ ಉಳಿದೈತಿ ಕೇಳಿ. ನೀವು ಹೇಳಂದ್ರೆ ಮಹಾಭಾರತ, ಮಹಾರಾಮಾಯಣ, ನಾವು ಬುಡಗ ಜಂಗಮ ಸಮುದಾಯಗಳು ಇವತ್ತು ನಿಮಗೆ ಮನೆ ಮನೆಗೆ ಬಂದು ಮನೆ ಮನೆಗೆ ಪ್ರದರ್ಶನ ಮಾಡ್ತಾ ಇದೀವಿ. ಮನೆ ಮನೆಗೆ ಸ್ವಯಂ ತಲೆ ತಲೆ ತಲೆಮಾರಿಂದ ಬಂದಂಥ ಬುಡಗ ಜಂಗಮ, ಬೇಡ ಬುಡಗ ಜಂಗಮ ಸಮುದಾಯಗಳದ್ದು, ಸುಡುಗಾಡು ಸಿದ್ಧ ಸಮುದಾಯಗಳದ್ದು, ಅಕ್ಕಿಪಿಕ್ಕಿ ಸಮುದಾಯಗಳದ್ದು, ಗೋಸಂಗಿ ಸಮುದಾಯ, ಸಿಂಧೋಳ ಸಮುದಾಯಗಳದ್ದು, ಇದು ಹಲವಾರು ಸಮುದಾಯಗಳದ್ದು ಕುಲವೃತ್ತಿಗಳ ಮೇಲೆ ಶಿಳ್ಳೆಖ್ಯಾತರ ತೊಗಲುಗೊಂಬೆ, ಮಹಾ ರಾಮಾಯಣ ಮಹಾಭಾರತ, ಅಂಡಿಜೋಗಿ ಸಮುದಾಯಗಳದ್ದು, ಪ್ರತಿಯೊಂದು ಕುಲವೃತ್ತಿಯಿಂದ ಸಂಸ್ಕೃತಿನ ಹಿಂದೆನೇ ಬೆಳೆದಂಥ ಸಮುದಾಯಗಳು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಧ್ವನಿ ಇಲ್ಲ ಅಂತ ಹೇಳ್ಕೊಂಡು ಧ್ವನಿ ಇಲ್ಲದಂತೆ ಮಾಡಿದಂದ್ರೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಮತ್ತು ಆಮೇಲೆ ಮುಂದೆ ಬರುವ ಚುನಾವಣೆಯಲ್ಲಿ ನಾವೇ ನಮ್ಮ ವೇಷಗಳನ್ನು, ಸ್ವಯಂ ವೇಷಗಳನ್ನು ಹಾಕ್ಕೊಂಡು ಅಲ್ಲಿ ಎಲ್ಲೆಲ್ಲಿ ಅದಾವೋ ಅಲ್ಲೆಲ್ಲಿ ಹೋಗಿ ನಾವು ಈ ಕಾಂಗ್ರೆಸ್ ಸರ್ಕಾರ ನಮಗೆ ಮರಣ ಶಾಸನ ಮಾಡಿದೆ, ಹಾಗಾಗಿ ಇವ್ರಿಗೆ ಓಟ್ ಹಾಕಬೇಡಿ, ಮೋಟನ್ನು ಹಾಕಬಾರ್ದು ಮತ್ತು ಮತ ಬಹಿಷ್ಕಾರ ಹಾಕಬೇಕು ಅಂತ ಹೇಳ್ಕೊಂಡು ನಾವು ಹೋರಾಟ ಮಾಡೋಕ್ಕೆ ಸಿದ್ಧರದೀವಿ ಅಂತ ಹೇಳ್ಕೊಂಡು ಈ ದಿನ ಮಾಡ್ತೀವಿ. ನಾನು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿಂದ ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯಾಧ್ಯಕ್ಷ ವಿ ಸಣ್ಣಜ್ಜಯ್ಯ ಅಂತೇಳಿ.
ಓಕೆ.